20 ವರ್ಷಕ್ಕೂ ಹೆಚ್ಚು ಕಾಲ ಆಳ್ವಿಕೆ ನಡೆಸಿದ ಬಶರ್ ಅಲ್ ಅಸಾದ್ ಕುಟುಂಬ ಆಡಳಿತಕ್ಕೆ ಹೆಚ್ಚು ಪ್ರಾಶಸ್ತ್ಯ ನೀಡಿದ್ರೂ ಪ್ರಜಾಪ್ರಭುತ್ವಕ್ಕೆ ಹೆಚ್ಚು ಪೆಟ್ಟು ಬಿದ್ದಿರಲಿಲ್ಲ. ಈಗ ಹೋರಾಟಗಾರರ ಹೆಸರಿನಲ್ಲಿ ಬಂಡಾಯಗಾರರು ಅಧಿಕಾರ ಹಿಡಿಯುವ ತವಕದಲ್ಲಿದ್ದಾರೆ. ಇವರ ಆಡಳಿತದಿಂದ ಪ್ರಜಾಪ್ರಭುತ್ವ ಮಣ್ಣುಗೂಡೋದ್ರಲ್ಲಿ america ಹಾಗೂ ಇಸ್ರೇಲ್ ಪರೋಕ್ಷವಾಗಿ ಮತ್ತಷ್ಟು ಬೇಳೆ ಬೇಯಿಸ್ಕೊಳ್ಳೋದ್ರಲ್ಲಿ ಅನುಮಾನವೇ ಇಲ್ಲ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಇಸ್ರೇಲ್ನ ಅಧಿಕಾರ ಹಾಗೂ ರಕ್ತದಾಹಕ್ಕೆ ಈಗ ಮತ್ತೊಂದು ರಾಷ್ಟ್ರ ಅಂತ್ಯ ಕಂಡಿದೆ. ತನ್ನ ಪಾಡಿಗೆ ಅಭಿವೃದ್ಧಿ ಹೊಂದುವಂಥ ಯಾವ ರಾಷ್ಟ್ರವನ್ನು america ಹಾಗೂ ಇಸ್ರೇಲ್ ಸಹಿಸೋದಿಲ್ಲ. ಸಂಪನ್ಮೂಲ ಹಾಗೂ ಮಿಲಿಟರಿ ಶಕ್ತಿಯಲ್ಲಿ ಸುತ್ತಲಿನ ದೇಶವು ಬಲಾಢ್ಯವಾಗುವ ಸೂಚನೆ ಕಂಡುಬಂದ್ರೆ ಅದನ್ನ ನಿರ್ನಾಮ ಮಾಡೋಕೆ ಇವೆರಡೂ ರಾಷ್ಟ್ರಗಳು ಹೊಂಚಾಗ್ತಾನೆ ಇರುತ್ತೆ. ಪ್ಯಾಲೆಸ್ತೀನ್, ಲಿಬಿಯಾ ಸೇರಿದಂತೆ ಕೆಲವು ದೇಶಗಳನ್ನ ಬಹುತೇಕ ಅಸ್ಥಿರಗೊಳಿಸಿದೆ. ಇಸ್ರೇಲ್ನ ದುಷ್ಟತನದಿಂದ ಪ್ಯಾಲೆಸ್ತೀನ್ ತನ್ನದೇ ಭೂಮಿಯಲ್ಲಿ ನಿತ್ಯವೂ ನರಕವನ್ನ ಕಾಣ್ತಾ ಇದೆ. ಲಕ್ಷಾಂತರ ಅಮಾಯಕರು ಪ್ರಾಣ ಕಳ್ಕೊಂಡಿದ್ದಾರೆ. 2011ರಲ್ಲಿ ಟ್ಯುನೇಷಿಯಾ, ಈಜಿಪ್ಟ್ ಸ್ವತಂತ್ರ ಆಡಳಿತದಲ್ಲಿ ತಮ್ಮ ಅಸ್ತಿತ್ವವನ್ನು ಕಳ್ಕೊಂಡಿದ್ವು. ಇದೇ ಸಂದರ್ಭದಲ್ಲಿ Syria ದಲ್ಲಿ ಕೂಡ ಎಲ್ಲಾ ರಾಷ್ಟ್ರಗಳಂತೆ ಅಧಿಕಾರದಾಹ, ಅರಾಜಕತೆ, ಭ್ರಷ್ಟಾಚಾರ ತಾಂಡವಾಡ್ತಾ ಇತ್ತು. 30 ವರ್ಷ ದೇಶದ ಅಧ್ಯಕ್ಷರಾಗಿ ಅಧಿಕಾರ ನಡೆಸಿದಂತ ಹಫೇಜ್ ಅಲ್ ಅಸಾದ್ ತನ್ನ ಅಧಿಕಾರ ಉಳಿಸ್ಕೊಳ್ಳೋಕೆ ಹಲವು ದಮನಕಾರಿ ಮಾರ್ಗಗಳನ್ನ ಅನುಸರಿಸಿದ. ಹಫೇಜ್ ಹಾಗೂ ಅವರ ಹಿರಿಯ ಮಗನ ನಿಧನದಿಂದಾಗಿ ಲಂಡನ್ನಲ್ಲಿ ವೈದ್ಯಕೀಯ ಪದವಿ ಪಡೆದು ಬಂದಂತ ಹಫೇಜ್ ಅವರ ಎರಡನೇ ಪುತ್ರ ಬಶರ್ ಅಲ್ ಅಸಾದ್ ಬಗ್ಗೆ ಅಲ್ಲಿನ ಜನ ಅಪಾರ ಭರವಸೆಯನ್ನ ಹೊಂದಿದ್ರು. ಆದ್ರೆ ಅಧಿಕಾರಕ್ಕೆ ಕೇರಿದ ಬಳಿಕ ತಂದೆಗಿಂತಾನು ಹೆಚ್ಚು ದಬ್ಬಾಳಿಕೆಯನ್ನ ಪ್ರದರ್ಶಿಸಿ ವಿರೋಧಿಗಳನ್ನ ಹತ್ತಿಕ್ತಿದ್ರು. ಇದರಿಂದ ಸಹಜವಾಗಿಯೇ ಆಂತರಿಕವಾಗಿ ಬಶರ್ ಅಲ್ ಅಸಾದ್ ವಿರುದ್ಧ ಆಕ್ರೋಶಗಳು ಹೆಚ್ಚಾಗತ್ತೆ. ಇದನ್ನ ಸಂಪೂರ್ಣವಾಗಿ ಮಟ್ಟ ಹಾಕೋಕೆ ಬುದ್ಧಿವಂತಿಕೆಯಿಂದ ಬಳಸ್ಕೊಂಡಿದ್ದು america ಹಾಗೂ ಇಸ್ರೇಲ್. ಆಂತರಿಕವಾಗಿ ಕ್ರೋಧ ಹೆಚ್ಚಾಗ್ತಾ ಇರುವಂತಹ ದೇಶಗಳನ್ನ ತನ್ನ ನಿಯಂತ್ರಣಕ್ಕೆ ತರೋಕೆ ಅಲ್ ಖೈದಾ ಅನ್ನೋ ಸಂಘಟನೆಯನ್ನ ಹುಟ್ಟಾಕತ್ತೆ. ಅಲ್ ಖೈದಾಗೆ ಎಲ್ಲಾ ರೀತಿಯ ನೆರವು ಅಮೆರಿಕಾದಿಂದನೇ ದೊರಕತ್ತೆ. ಸ್ಥಳೀಯ ಸರ್ಕಾರದಲ್ಲಿ ಅರಾಜಕತೆಯನ್ನ ಸೃಷ್ಟಿಸೋಕೆ ಅಲ್ಲಿನ ಜನರನ್ನೇ ಬಂಡಾಯಗಾರರನ್ನಾಗಿ ಎತ್ಕಟ್ಟೋದು ಅಮೆರಿಕಾದ ಕುತಂತ್ರ. ಸೊ ಈ ಕೆಲಸವನ್ನ ಏಷ್ಯಾ, ಆಫ್ರಿಕಾ ಖಂಡಗಳಲ್ಲೂ ಸಹ ಹಲವು ವರ್ಷಗಳಿಂದ america ಮಾಡ್ಕೊಂಡು ಬಂದಿದೆ. Syria ದಲ್ಲಿ ಬಶರ್ ಅಲ್ ಅಸಾದ್ ಸರ್ಕಾರದ ವಿರುದ್ಧ 28 ಸಂಘಟನೆಗಳು ಹೋರಾಟವನ್ನ ನಡೆಸ್ತಾ ಇದೆ. ಇದರಲ್ಲಿ 20ಕ್ಕೂ ಹೆಚ್ಚು ಸಂಘಟನೆಗಳಿಗೆ america, ಇಸ್ರೇಲ್ ಪ್ರತ್ಯಕ್ಷ ಪರೋಕ್ಷ ನೆರವನ್ನ ನೀಡಿದೆ. ನಾಗರಿಕ ದಂಗೆಯಲ್ಲಿ ತೊಡಗಿಸಿಕೊಂಡಿರುವಂತಹ ಜುಲಾನಿ ಎಂಬಾತ ಐಸಿಸ್ನ ಮಾಜಿ ನಾಯಕ ಆಗಿದ್ದು, ಈತ Syria ಅಧ್ಯಕ್ಷ ಹುದ್ದೆಗೆ ಪ್ರಬಲ ಸ್ಪರ್ಧಿಯಾಗಿದ್ದಾನೆ. ಅಷ್ಟೇ ಅಲ್ಲ, ಈತನನ್ನ ಅಂತಾರಾಷ್ಟ್ರೀಯ ಭಯೋತ್ಪಾದಕ ಪಟ್ಟಿಯಲ್ಲಿ ಹೆಸರಿಸಿರುವ ಅಮೆರಿಕದ ತನಿಖಾ ಸಂಸ್ಥೆ CIA $10 million ಬಹುಮಾನವನ್ನ ಘೋಷಿಸಿದೆ. Syria ದಲ್ಲಿ 2011ರಿಂದ 2013ರವರೆಗೆ ಸಣ್ಣ ಪುಟ್ಟ ಸಂಘಟನೆಗಳು ಅಸಾದ್ ವಿರುದ್ಧ ಪ್ರತಿಭಟನೆಯನ್ನ ನಡೆಸಿದೆ. 2013ರಿಂದ america ಒಬಾಮಾ ಸರ್ಕಾರ ಐಸಿಸ್, ಅಲ್ ಖೈದಾ, HTCಯನ್ನ ಒಳಗೊಂಡಂತಹ ಕೆಲವು ಸಂಘಟನೆಗಳ ಕಾರ್ಯಕರ್ತರಿಗೆ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೆಸೋಕೆ ತರಬೇತಿ, ಆರ್ಥಿಕ ನೆರವು ಎಲ್ಲವನ್ನ ನೀಡಿತ್ತು. 2 ವರ್ಷ ಹೋರಾಟ ನಡೆಸಿದಂತ ಈ ಸಂಘಟನೆಗಳು ಡಮಾಸ್ಕಸ್ ಹತ್ತಿರದ ಅಲೆಪ್ಪೋವನ್ನ ವಶಪಡಿಸಿಕೊಳ್ಳುತ್ತೆ. ಜುಲಾನಿ ಸೇರಿದಂತೆ ಕೆಲವೊಂದಿಷ್ಟು ಸಂಘಟನೆಗಳು ಅಲೆಪ್ಪೋವನ್ನ ವಶಪಡಿಸಿಕೊಂಡ ನಂತರ 2015ರಲ್ಲಿ ಸಿರಿಯಾ ಸರ್ಕಾರ ಇನ್ನೇನು ಪತನ ಆಗೇ ಹೋಯ್ತು ಅನ್ನೋ ಸಂದರ್ಭದಲ್ಲಿ ರಷ್ಯಾ ಹಾಗೂ ಇರಾನ್ನ ಹೆಜ್ಬುಲ್ಲಾ, IRGC ಸಂಘಟನೆಗಳು ಮಧ್ಯ ಪ್ರವೇಶಿಸಿ ಸಿರಿಯಾದ SAA ಸೇನೆಗೆ ಬೆಂಬಲವನ್ನ ನೀಡುತ್ತೆ. ಇವೆರಡೂ ದೇಶಗಳ ಸೇನೆ ಹಾಗೂ ಸಂಘಟನೆಗಳು ಐಸಿಸ್ ಹಾಗೂ ಸ್ಥಳೀಯ HTC ಹೋರಾಟವನ್ನ ನಿಯಂತ್ರಿಸತ್ತೆ. 2017ರ ಹೊತ್ತಿಗೆ ಸಿರಿಯಾ ಆಂತರಿಕ ದಾಳಿಯಿಂದ ಒಂದಷ್ಟು ಚೇತರಿಸಿಕೊಂಡಿತ್ತು. ಇದನ್ನ ಸಹಿಸದ america ರಷ್ಯಾವನ್ನ ಮಾಧ್ಯಮಗಳ ಮೂಲಕ ಶತ್ರುಗಳಂತೆ ಬಿಂಬಿಸಿತ್ತು. ಸೊ 2018ರ ಹೊತ್ತಿಗೆ ದಂಗೆಗಳು ಕೊನೆ ಆಗತ್ತೆ. ಆದ್ರೆ 2020ರಲ್ಲಿ ಟರ್ಕಿಯ ಅಸ್ತಾನ ಎಂಬಲ್ಲಿ ಇರಾನ್, ರಷ್ಯಾ, ಟರ್ಕಿ, ಸಿರಿಯಾ ಹಾಗೂ ಸರ್ಕಾರದ ಆಂತರಿಕ ಸಂಘಟನೆಗಳ ನಡುವೆ ಕದನ ವಿರಾಮಕ್ಕೆ ಒಪ್ಪಂದವೇರ್ಪಡತ್ತೆ. ಸೊ ಈ ನಡುವೆ ತಟಸ್ಥಗೊಂಡಂತ ಸಿರಿಯಾದ ಇಡ್ಲಿಬ್ ಎಂಬಲ್ಲಿ 30ಕ್ಕೂ ಹೆಚ್ಚು ದೇಶಗಳಿಂದ ಉಗ್ರರನ್ನ ಒಟ್ಟುಗೂಡಿಸಲಾಗತ್ತೆ. ಇದಕ್ಕೆ america ಮತ್ತೆ ನೇರ ಕುಮ್ಮಕ್ಕನ್ನ ನೀಡ್ತಿರತ್ತೆ. ಸೊ ಈ ನಡುವೆ 2020ರ ಫೆಬ್ರವರಿಯಲ್ಲಿ ಉಕ್ರೇನ್ ಹಾಗೂ ರಷ್ಯಾ ನಡುವೆ ಯುದ್ಧ ಶುರುವಾಗತ್ತೆ. ಯುಕ್ರೇನ್ ವಿರುದ್ಧ ಯುದ್ಧ ಶುರುವಾದ ನಂತರ ಸಿರಿಯಾದ ಲಟಾಕ್ ಪ್ರದೇಶವನ್ನ ಹೊರತುಪಡಿಸಿ ಉಳಿದ ಪ್ರದೇಶಗಳಿಂದ ತನ್ನ ಸೇನೆಯನ್ನ ಹಿಂದಕ್ಕೆ ಕರೆಸ್ಕೊಳ್ಳುತ್ತೆ. ಸೊ ರಷ್ಯಾ ಸೇನೆ ವಾಪಸ್ಸಾದ ನಂತರ ಇಡ್ಲಿಬ್ನಲ್ಲಿದ್ದಂಥ ಉಗ್ರರೆಲ್ಲರೂ ಸಹ ಮತ್ತೆ ಸಿರಿಯಾದ ವಿರುದ್ಧ ಆಕ್ರಮಣ ಮಾಡೋಕೆ ಸಜ್ಜಾಗ್ತಾರೆ. ಇನ್ನು ಮತ್ತೊಂದ್ ಕಡೆ ಹಮಾಸ್ ಯುದ್ಧ ಶುರುವಾದ ಟೈಮ್ನಲ್ಲಿ ಇಸ್ರೇಲ್ ಸೇನೆ ಇರಾನ್ನ ಹೆಜ್ಬುಲ್ಲಾ ಸಂಘಟನೆ ವಿರುದ್ಧ ಕೂಡ ದಾಳಿ ನಡೆಸುತ್ತೆ. ಸೊ ಈ ಸಮಯದಲ್ಲೇ ಇಡ್ಲಿಬ್ನಲ್ಲಿದ್ದಂಥ ವಿವಿಧ ದೇಶದ ಉಗ್ರರು ಡಮಾಸ್ಕಸ್ನ ಅಲೆಪ್ಪೋ ಮೇಲೆ ನವೆಂಬರ್ 27ಕ್ಕೆ ದಾಳಿಯನ್ನ ನಡೆಸ್ತಾರೆ. ಸೊ ಈ ಉಗ್ರರಿಗೆ ಸರ್ಕಾರದ ವಿರುದ್ಧ ಆಕ್ರೋಶಗೊಂಡಿದ್ದಂಥ ನಾಗರಿಕ ಸಂಘಟನೆಗಳು ಕೂಡ ಬೆಂಬಲವನ್ನ ನೀಡಿದ್ವು. ಅಲೆಪ್ಪೋ ಮಧ್ಯಪ್ರಾಚ್ಯದ ಪ್ರಮುಖ ಕೈಗಾರಿಕಾ ನಗರ. ಅಲೆಪ್ಪೋ ನಂತರ ಹಮಾ ಹಾಗೂ ಹಾಮ್ಸ್ ನಗರಗಳನ್ನ ಬಂಡುಕೋರರು ಹಾಗೂ ನಾಗರಿಕ ಸಂಘಟನೆಗಳು ತಮ್ಮ ಕೈವಶವಾಗಿ ಮಾಡಿಕೊಳ್ಳುತ್ತೆ. ಪ್ರಮುಖ ನಗರಗಳಲ್ಲಿ ಬಂಡುಕೋರರು ನೆಲೆಯನ್ನ ವಿಸ್ತರಿಸಿದ ನಂತರ ಅಧ್ಯಕ್ಷ ಬಶರ್ ಅಲ್ ಅಸಾದ್ ಅಧಿಕಾರವನ್ನ ತ್ಯಜಿಸಿ ರಷ್ಯಾಗೆ ಪಲಾಯನಗೈದಿದ್ದಾರೆ. ಇರಾನ್ನನ್ನ ದುರ್ಬಲಗೊಳಿಸೋಕೆ, ಸಿರಿಯಾವನ್ನ ತಮ್ಮ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳೋಕೆ ತಾವೇ ಸೃಷ್ಟಿಸಿದ ಉಗ್ರರಿಂದ ಪರಿವರ್ತನೆಗೊಂಡಂತಹ ಬಂಡುಕೋರರಿಗೆ america ಹಾಗೂ ಇಸ್ರೇಲ್ಗೆ ತಂತ್ರ ಒಂದು ಹಂತದಲ್ಲಿ ಯಶಸ್ವಿಯಾಗಿದೆ. ಗ್ರೇಟರ್ ಇಸ್ರೇಲ್ ವಾದದ ಪ್ರಕಾರ ಸಿರಿಯಾ, ಕುವೈತ್, ಇರಾನ್ ಸೇರಿದಂತೆ ಪ್ರಮುಖ ದೇಶಗಳು ಇಸ್ರೇಲ್ನ ಭಾಗ ಅಂತೆ. ಇದೇ ಕಪೋಲ ಕಲ್ಪಿತ ವಿಚಾರವನ್ನ ಇಸ್ರೇಲ್ ಎಲ್ಲೆಡೆ ಮಂಡಿಸ್ತಾ ಇದೆ. ಯುಫ್ರಿಟೀಸ್ ನದಿ ತೀರದ ಭಾಗದ ಎಲ್ಲಾ ದೇಶಗಳು ತನ್ನದೇ ಅಂತ ಹೇಳುತ್ತೆ.
ಈ ಯೂಫ್ರೇಟಿಸ್ ನದಿ ಪಾಶ್ಚಿಮಾತ್ಯ ಏಷ್ಯಾದ ಪ್ರಮುಖ ನದಿಯಾಗಿದ್ದು ಇರಾಕ್, Syria, ಟರ್ಕಿ ಸೇರಿದಂತೆ 5 ದೇಶಗಳಲ್ಲಿ ಈ ನದಿ ಹರಿಯುತ್ತೆ. 2.5 ಕೋಟಿಗೂ ಅಧಿಕ ಮಂದಿ ಈ ನದಿಯನ್ನ ಆಶ್ರಯಿಸಿಕೊಂಡಿದ್ದಾರೆ. ಬೇರೆ ಬೇರೆ ಸಂಪ್ರದಾಯವಾದಿ ಇಸ್ಲಾಂ ದೇಶಗಳಿಗೆ ಹೋಲಿಸಿದ್ರೆ ಸಿರಿಯಾದಲ್ಲಿ ಕಟ್ಟುನಿಟ್ಟಾದ ಆಚರಣೆಗಳು ಕಡಿಮೆ. ಅಲ್ಲಿನ ದೇಶದ ಸ್ತ್ರೀಯರು ಬುರ್ಕಾ ಹಾಕಿಕೊಳ್ಳುವ ಅಗತ್ಯ ಇಲ್ಲ. ಬೇರೆ ಧರ್ಮದವರಿಗೂ ಹೆಚ್ಚು ಸ್ವಾತಂತ್ರ್ಯ ಇರುತ್ತೆ. 30 ವರ್ಷ ದೇಶದ ಅಧ್ಯಕ್ಷರಾಗಿ ಅಧಿಕಾರ ನಡೆಸಿದಂತ ಹಫೇಜ್ ಅಲ್ ಅಸಾದ್ ಹಾಗೂ 20 ವರ್ಷಕ್ಕೂ ಹೆಚ್ಚು ಕಾಲ ಆಳ್ವಿಕೆ ನಡೆಸಿದ ಬಶರ್ ಅಲ್ ಅಸಾದ್ ಕುಟುಂಬ ಆಡಳಿತಕ್ಕೆ ಹೆಚ್ಚು ಪ್ರಾಶಸ್ತ್ಯ ನೀಡಿದ್ರೂ ಸಹ ಪ್ರಜಾಪ್ರಭುತ್ವಕ್ಕೆ ಹೆಚ್ಚು ಪೆಟ್ಟು ಬಿದ್ದಿರಲಿಲ್ಲ. ಸೊ ಈಗ ಹೋರಾಟಗಾರರ ಹೆಸರಿನಲ್ಲಿ ಬಂಡಾಯಗಾರರು ಅಧಿಕಾರ ಹಿಡಿಯೋ ತವಕದಲ್ಲಿ ಇದ್ದಾರೆ. ಇವರ ಆಡಳಿತದಿಂದ ಪ್ರಜಾಪ್ರಭುತ್ವ ಮಣ್ಗೂಡೋದ್ರಲ್ಲಿ america ಹಾಗೂ ಇಸ್ರೇಲ್ ಪರೋಕ್ಷವಾಗಿ ಮತ್ತಷ್ಟು ಬೇಳೆ ಬೇಯಿಸ್ಕೊಳ್ಳೋದ್ರಲ್ಲಿ ಅನುಮಾನನೇ ಇಲ್ಲ. ಇನ್ನು ಮುಂದೆ ನಾಗರಿಕರ ಮೇಲೆ ಮತ್ತಷ್ಟು ದಬ್ಬಾಳಿಕೆ ಶುರುವಾಗತ್ತೆ. ಅಭಿವೃದ್ಧಿ ಸಂಪೂರ್ಣವಾಗಿ ಕುಂಠಿತ ಆಗತ್ತೆ. ನಾಗರಿಕ ದಂಗೆ ನಡೆದು ಸರ್ಕಾರ ಪತನ ಹೊಂದಿದ ರಾಷ್ಟ್ರಗಳಲ್ಲಿ ಜನರ ಹೋರಾಟದೊಂದಿಗೆ ಮೂಲಭೂತವಾದಿ ಸಂಘಟನೆಗಳು ಸಹ ಸೇರಿದೆ. ಅಸ್ತಿತ್ವಗೊಂಡಿರುವಂತಹ ಹೊಸ ಸರ್ಕಾರಗಳ ಮೇಲೆ ಈ ಸಂಘಟನೆಗಳು ಪ್ರಭಾವ ಬೀರುವ, ಅವುಗಳ ಮುಖಂಡರು ಆಡಳಿತವನ್ನ ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ತೆಗೆದುಕೊಳ್ತಾರೆ. ಯೆಮೆನ್, ಈಜಿಪ್ಟ್, ಸುಡಾನ್, ಬಾಂಗ್ಲಾದೇಶ್, ಶ್ರೀಲಂಕಾಗಳಲ್ಲಿ ನಾಗರಿಕ ದಂಗೆಗಳು ನಡೆದು ಅಲ್ಲಿನ ಪರಿಸ್ಥಿತಿ ಏನಾಗಿದೆ ಅನ್ನೋದನ್ನ ಜಗತ್ ನೋಡಿದೆ, ನಿತ್ಯವೂ ನೋಡ್ತಾ ಇದೆ. ಸೊ ಈ ರಾಷ್ಟ್ರಗಳ ಸಾಲಿಗೆ Syria ಕೂಡ ಸೇರ್ಪಡೆಗೊಳ್ಳಲಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.